ಸಿಕ್ಕಿದ ಬಿಡುವಿನ ಸಮಯದಿ ಆಟಕ್ಕೆ ಸೇರಿದೆವೆಲ್ಲರೂ ಬಯಲಿನಲಿ, ಚಿಕ್ಕವರೆಲ್ಲರೂ ಸಾಲಲ್ಲಿ ಮುಂದಕ್ಕೆ ಚೊಕ್ಕದಿ ನಿಂತೆವು ಹಿಗ್ಗುತ್ತಲೇ. ಸಿಕ್ಕಿದ ಬಿಡುವಿನ ಸಮಯದಿ ಆಟಕ್ಕೆ ಸೇರಿದೆವೆಲ್ಲರೂ ಬಯಲಿನಲಿ, ಚಿಕ್ಕವರೆಲ್ಲರೂ ಸಾಲಲ್ಲಿ ಮುಂದಕ್ಕೆ ಚೊಕ್ಕದಿ ನಿಂತೆವು ಹಿಗ್ಗುತ್ತಲೇ, ಚೊಕ್ಕದಿ ನಿಂತೆವು ಹಿಗ್ಗುತ್ತಲೇ. ಒಬ್ಬರ ಬೆನ್ನಿಗೆ ಒಬ್ಬರು ನಿಂತೆವು ಭುಜವನ್ನು ಹಿಡಿಯುತ್ತ ನಗು ನಗುತ್ತ, ಒಬ್ಬರ ಬೆನ್ನಿಗೆ ಒಬ್ಬರು ನಿಂತೆವು ಭುಜವನ್ನು ಹಿಡಿಯುತ್ತ ನಗು ನಗುತ್ತ, ತಬ್ಬಿಬ್ಬಾಗದೆ ಚಾಲನೆಗೈಯಲು ಕೊಟ್ಟೆವು ಸೂಚನೆ ಕೂ ಎನ್ನುತ್ತ, ತಬ್ಬಿಬ್ಬಾಗದೆ ಚಾಲನೆಗೈಯಲು ಕೊಟ್ಟೆವು ಸೂಚನೆ ಕೂ ಎನ್ನುತ್ತ. ಸಿಕ್ಕಿದ ಬಿಡುವಿನ ಸಮಯದಿ ಆಟಕ್ಕೆ ಸೇರಿದೆವೆಲ್ಲರೂ ಬಯಲಿನಲಿ, ಸೇರಿದೆವೆಲ್ಲರೂ ಬಯಲಿನಲಿ. ಹರುಷದಿ ಕೂಕೂ ಕೂಗುತ ಮುಂದಕ್ಕೆ ಚಲಿಸಿತು ನಮ್ಮಯ ಉಗಿಬಂಡಿ, ಹರುಷದಿ ಕೂಕೂ ಕೂಗುತ ಮುಂದಕ್ಕೆ ಚಲಿಸಿತು ನಮ್ಮಯ ಉಗಿಬಂಡಿ. ಕರೆಯುತ್ತ ಗೆಳೆಯರ ಆಟಕ್ಕೆ ಸೇರಿಸಿ ಬೆಸೆಯುವ ನೇಹದ ಚೆಲುಕೊಂಡಿ, ಕರೆಯುತ್ತ ಗೆಳೆಯರ ಆಟಕ್ಕೆ ಸೇರಿಸಿ ಬೆಸೆಯುವ ನೇಹದ ಚೆಲುಕೊಂಡಿ. ಸಿಕ್ಕಿದ ಬಿಡುವಿನ ಸಮಯದಿ ಆಟಕ್ಕೆ ಸೇರಿದೆವೆಲ್ಲರೂ ಬಯಲಿನಲಿ, ಸೇರಿದೆವೆಲ್ಲರೂ ಬಯಲಿನಲಿ. ಕುಣಿದೆವು ಮಕ್ಕಳು ಸಿಳ್ಳೆಯ ಹಾಕುತ ಆನಂದದ ಬಾಲ್ಯವು ನಮಗೆ, ಕುಣಿದೆವು ಮಕ್ಕಳು ಸಿಳ್ಳೆಯ ಹಾಕುತ ಆನಂದದ ಬಾಲ್ಯವು ನಮಗೆ. ದಣಿವನು ಮರೆಸುತ ಮುದವನು ನೀಡುವ ಸೊಗಸಿನ ಆಟವು ಖುಷಿಯ ಮಗೆ, ದಣಿವನು ಮರೆಸುತ ಮುದವನು ನೀಡುವ ಸೊಗಸಿನ ಆಟವು ಖುಷಿಯ ಮಗೆ, ಸೊಗಸಿನ ಆಟವು ಖುಷಿಯ ಮಗೆ. ಸಿಕ್ಕಿದ ಬಿಡುವಿನ ಸಮಯದಿ ಆಟಕ್ಕೆ ಸೇರಿದೆವೆಲ್ಲರೂ ಬಯಲಿನಲಿ, ಚಿಕ್ಕವರೆಲ್ಲರೂ ಸಾಲಲ್ಲಿ ಮುಂದಕ್ಕೆ ಚೊಕ್ಕದಿ ನಿಂತೆವು ಹಿಗ್ಗುತ್ತಲೇ, ಚೊಕ್ಕದಿ ನಿಂತೆವು ಹಿಗ್ಗುತ್ತಲೇ, ಚೊಕ್ಕದಿ ನಿಂತೆವು ಹಿಗ್ಗುತ್ತಲೇ.